Hello everyone, welcome to Shwetha Sunil Kannada vlogs. ನಾನು ಈ ವ್ಲಾಗ್ಸಲ್ಲಿ ಚಿಕನ್ ಗ್ರೇವಿ ಮತ್ತು ನೀರು ದೋಸೆ ಮಾಡೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ಚಿಕನ್ ಗ್ರೇವಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನಾನಿಲ್ಲಿ ಒಂದು ಪಾತ್ರೆಗೆ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಕಾದ ನಂತರ ಒಂದು ಗೆಡ್ಡೆ ದೊಡ್ಡ ಬೆಳ್ಳುಳ್ಳಿನ ಹಾಕೋತಾ ಇದ್ದೀನಿ. ಇದು ನಾನು ಸಿಪ್ಪೆಯನ್ನು ತೆಗೆದಿಲ್ಲ, ಏಕೆಂದರೆ ಮಿಕ್ಸಿಲಿ ಆಡಿಸ್ಕೊಳ್ಳೋದ್ರಿಂದ ಹಾಗೆ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಒಂದು ಇಂಚು ಶುಂಠಿ, ಇದನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಆನಂತರ ನಾಲ್ಕು ಹಸಿಮೆಣಸಿನ್ಕಾಯಿ, ಕಟ್ ಮಾಡಿ ಇಟ್ಕೊಂಡಿರುವ ಎರಡು ದೊಡ್ಡ ಈರುಳ್ಳಿನೂ ಸಹ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇದನ್ನೆಲ್ಲ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕೀಗ. ಈ ಚಿಕನ್ ಗ್ರೇವಿ ಅಂದರೆ ಸಖತ್ ಖಾರ ಖಾರವಾಗಿ ಚೆನ್ನಾಗಿರುತ್ತೆ. ಯಾರಿಗಾದರೂ ತುಂಬ ಖಾರ ತಿನ್ನಬೇಕು, ಬಾಯೆಲ್ಲ ಕೆಟ್ಟೋಗಿದೆ ಅಂದವರು ಈ ಥರ ಮಾಡ್ಕೊಂಡು ತಿನ್ನಿ, ತುಂಬ ಸಖತ್ತಾಗಿರುತ್ತೆ. ಅದರಲ್ಲೂ ನೀರು ದೋಸೆಗಂತೂ ಏಳು ಮಾಡಿಸಿದ್ದಿದ್ದು. ಈರುಳ್ಳಿ ಎಲ್ಲ ಚೆನ್ನಾಗಿ ಬ್ರೌನ್ ಆಗೋವರೆಗೂ ಅದನ್ನ ಫ್ರೈ ಮಾಡ್ಕೊಳ್ಳೋಣ. ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕಾದ್ರದ್ದು. ಅದಾದ ನಂತರ ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಮೆಣಸು, ಒಂದು ಚಕ್ಕೆ, ನಾಲ್ಕು ಲವಂಗ, ಒಂದು ಏಲಕ್ಕಿ, ಹಾಗೆ ಸ್ವಲ್ಪ ಸೋಂಪು, ಅರ್ಧ ಟೇಬಲ್ ಸ್ಪೂನಷ್ಟು ಸೋಂಪು ಕೂಡ ನಾನು ಅದಕ್ಕೆ ಸೇರಿಸ್ಕೊಂಡು ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಈಗಿನ ಕಾಲದವ್ರು ನಾವು ತುಂಬಾ ಪುಣ್ಯವಂತರು ಕಣ್ರಿ. ಪಾಪ ಆಗಿನ ಕಾಲದಲ್ಲಿ ಏನೋ ಒಂದು ಚಿಕನ್ ತಂದರೆ ಒಂದು ಸಾಂಬಾರು ಮಾಡ್ತಿದ್ರೆ ಏನೋ, ಈಗ ನೋಡಿ ಎಷ್ಟು ವೆರೈಟಿ ವೆರೈಟಿ ಅಡುಗೆಗಳನ್ನೆಲ್ಲ. ಹಾಗೆ ಇದಕ್ಕೀಗ ಒಂದು ಟೊಮೆಟೊ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಟೊಮೆಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದನ್ನು. ಒಂದೆರಡು ನಿಮಿಷ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಗ್ಯಾಸ್ ಸ್ಟವ್ ಆಫ್ ಮಾಡಿ ಮಸಾಲೆ ಎಲ್ಲ ಸ್ವಲ್ಪ ತಣ್ಣಗಾದ ನಂತರ ಈಗೆಲ್ಲನೂ ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ರುಬ್ಕೋಬೇಕಾಗುತ್ತೆ ಅದನ್ನ. ಈಗಂತೂ ಕೆಲವರು ಚಿಕನ್ ತಿನ್ನಲಿಕ್ಕೆ ಹೀಟ್ ಆಗುತ್ತೆ ಅಂತೇಳಿ ಹಿಂದೇಟಾಗ್ತಾರೆ. ಜೊತೆಗೆ ಬೇಸಿಗೆ ಟೈಮಲ್ಲೆಲ್ಲ ಸ್ವಲ್ಪ ಇದನ್ನ ತಿನ್ನಲಿಕ್ಕೇ ಕಷ್ಟ ಅದು. ಹಾಗೆ ಅದು ಹೀಟ್ ಆಗದೆ ಇರೋದಕ್ಕೆ ಒಂದು ಟಿಪ್ಸ್ ಇದೆ, ಅದನ್ನ ನೆಕ್ಸ್ಟ್ ಹೇಳ್ತೇನೆ. ಈಗ ಒಂದು ಮಿಕ್ಸಿ ಜಾರಿಗೆ ಒಂದು ಇಡಿಯಷ್ಟು ಪುದೀನ ಸೊಪ್ಪು, ಹಾಗೆ ಸ್ವಲ್ಪ ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು, ಹಾಗೆ ಫ್ರೈ ಮಾಡಿ ಇಟ್ಕೊಂಡ ಈರುಳ್ಳಿನೂ ಸಹ ಇದಕ್ಕೆ ಸೇರಿಸ್ಕೋತಾ ಇದ್ದೀನಿ. ಇದನ್ನೆಲ್ಲ ಸೇರಿಸ್ಕೊಂಡು ಇದಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನ ಮಿಕ್ಸಿಯಲ್ಲಿ ರುಬ್ಕೊಳ್ತೇನೆ. ಹಾಗೆ ಒಂದು ಪ್ಯಾನಿಗೆ ಈಗ ಒಂದು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕಿದ್ದೇನೆ.
ಆಯಿಲ್ ಕಾದ ನಂತರ ಅದಕ್ಕೆ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿರುವ ಒಂದು ಈರುಳ್ಳಿ, ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಹಾಗೆ ಒಂದು ಇಡಿಯಷ್ಟು ಮೆಂತ್ಯ ಸೊಪ್ಪನ್ನ ಹಾಕ್ತಾ ಇದ್ದೇನೆ. ಇದೇ ಟಿಪ್ಸ್ ಇದಕ್ಕೆ ಮೇನು. ಮೆಂತ್ಯ ಸೊಪ್ಪು ಹಾಕಿರೋದ್ರಿಂದ ಸ್ವಲ್ಪ ತಂಪಾಗಿರುತ್ತೆ, ಹಾಗಾಗಿ ನಾನು ಚಿಕನ್ಗೆ ಯಾವಾಗಲೂ ಮೆಂತ್ಯ ಸೊಪ್ಪನ್ನ ಆ್ಯಡ್ ಮಾಡ್ತೇನೆ. ಆನಂತರ ಇದಕ್ಕೆ ವಾಶ್ ಮಾಡಿ ಇಟ್ಕೊಂಡಿದ್ದಂಥ ಚಿಕನ್ನ ಸೇರಿಸ್ತಾ ಇದ್ದೇನೆ. ಹಾಗೆ ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿಣ ಪುಡಿ, ಸ್ವಲ್ಪ ಉಪ್ಪು ಹಾಕಿ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೇನೆ. ಈಗ ನಾವು ಈರುಳ್ಳಿ ಹಾಕ್ದಾಗಲೇ ಮೆಂತ್ಯ ಸೊಪ್ಪನ್ನ ಹಾಕ್ಬಿಡ್ತೀವಲ್ಲ, ಸೊ ಹಾಗಾಗಿ ಕಹಿ ಅಂತ ಏನೂ ಅನಿಸಲ್ಲ, ಮೆಂತ್ಯ ಸೊಪ್ಪು ಹಾಕಿದ್ದೆ ಅಂತಲೇ ಗೊತ್ತಾಗಲ್ಲ ಯಾರಿಗೂ. ಸೊ ಆರಾಮ್ಸೆ ಅದನ್ನ ಹಾಕೋಬೋದು. ಈಗ ಖಾರಕ್ಕೆ ಅಂತೇಳಿ ಅರ್ಧ ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, ಹಾಗೆ ಅರ್ಧ ಟೇಬಲ್ ಸ್ಪೂನಷ್ಟು ಬೆರಕೆ ಪುಡಿ, ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೇನೆ. ತ್ರೀ ಮಿನಿಟ್ಸ್ ಚೆನ್ನಾಗಿ ಫ್ರೈ ಆದ ನಂತರ ಆಗಲೇ ರುಬ್ಬಿಕೊಂಡಿದ್ವಲ್ಲ ಆ ಮಸಾಲೆಯನ್ನು ಸಹ ಇದಕ್ಕೆ ಸೇರಿಸ್ಕೋತಾ ಇದ್ದೀನಿ. ಮಸಾಲೆ ಸೇರಿಸಿದ ನಂತರ ಅದಕ್ಕೇ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಜಾರ್ಗೆ ಆ ನೀರನ್ನು ಸಹ ಇದಕ್ಕೆ ಸೇರಿಸ್ಕೊಂಡು
Eight to ten minutes
fry ಆಗಲಿಕ್ಕೆ ಬಿಡ್ತೇನೆ. ಹಾಗೆ ಈ ಟೈಮಲ್ಲಿ ನಮಗೆ ಉಪ್ಪೇನಾದರೂ ಕಡಿಮೆ ಆಗಿದ್ದರೆ ಈ ಸಮಯದಲ್ಲಿ ಉಪ್ಪನ್ನು ಸಹ ನಾವು ಸೇರಿಸ್ಕೋಬೋದು. ಸೇರಿಸ್ಕೊಂಡು ಏಳರಿಂದ ಎಂಟು ನಿಮಿಷ ಅದನ್ನ ಚೆನ್ನಾಗಿ ಬೇಯಲಿಕ್ಕೆ ಬಿಡೋಣ. ಎಸ್, ಚಿಕನ್ ಚೆನ್ನಾಗಿ ಬೆಂದಿದೆ. ಈಗ
ಅರ್ಧ ಕಟ್ ಮಾಡಿ ಇಟ್ಕೊಂಡಿದ್ದ ನಿಂಬೆಹಣ್ಣಿನ ರಸವನ್ನು ಅದಕ್ಕೆ ಸೇರಿಸ್ತಾ ಇದ್ದೀನಿ.
ನಿಂಬೆಹಣ್ಣಿನ ರಸ ಮತ್ತು ಮೆಂತ್ಯ ಸೊಪ್ಪು ಹಾಕೋದ್ರಿಂದ ಅಷ್ಟು ಹೀಟ್ ಆಗೋದಿಲ್ಲ, ತಂಪಾಗಿರುತ್ತೆ. ಸೊ ಹೀಟ್ ಆಗಬಾರ್ದಂತಲೇ ಇವೆರಡು ಮೇನು ಆ್ಯಡ್ ಮಾಡೋದು.
ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಅದರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದರೆ ರುಚಿಯಾದ
ಖಾರ ಖಾರವಾದ ಚಿಕನ್ ಗ್ರೇವಿ ಸವಿಯಲು ಸಿದ್ಧ.
ಈ ಗ್ರೇವಿ ಅಂತೂ ಇಡ್ಲಿ, ರೈಸ್, ಚಪಾತಿ, ರೊಟ್ಟಿ, ಮುದ್ದೆ ಇದೆಲ್ಲಕ್ಕಂತೂ ಸಖತ್ತಾಗಿರುತ್ತೆ.
ಇದಕ್ಕೆ ಒಳ್ಳೆ ಕಾಂಬಿನೇಷನ್ ಅಂದರೆ ನೀರು ದೋಸೆನೂ ಕೂಡ. ಸೊ ಅದಕ್ಕೆ ನಾನಿವತ್ತು ನೀರು ದೋಸೆನೂ ಕೂಡ ಇದಕ್ಕೆ ಮಾಡ್ಕೊಂಡಿದ್ದೆ. ಅದನ್ನ ಹೇಗೆ ಮಾಡಿದ್ದೆ ಅಂತ ತಿಳಿಸ್ತೇನೆ. ನಾನಿಲ್ಲಿ ಒಂದು ಗ್ಲಾಸ್ ಅಕ್ಕಿನ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಸೇರಿಸಿ ಓವರ್ ನೈಟು ನೆನೆಸಿಟ್ಕೊಂಡಿದ್ದೆ. ಹಾಗೆ ಮಿಕ್ಸಿ ಜಾರಿಗೆ ಸ್ವಲ್ಪ ಉಪ್ಪು, ಒಟ್ಟಿಗೆ ತೆಂಗಿನಕಾಯಿ ಕೂಡ ಸೇರಿಸ್ತಾ ಇದ್ದೇನೆ. ತೆಂಗಿನಕಾಯಿ ಮತ್ತು ಅಕ್ಕಿ ಹಾಕಿ ಅದಕ್ಕೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ನುಣ್ಣಗೆ ಅದನ್ನ ರುಬ್ಕೊಳ್ಬೇಕು. ಸೊ ಈ ಥರ ಕನ್ಸಿಸ್ಟೆನ್ಸಿ ಇರಬೇಕು. ಅತಿಯಾಗಿ ನೀರು ನೀರಾಗೂ ಇರಬಾರ್ದು, ಗಟ್ಟಿಯಾಗೂ ಇರಬಾರ್ದು. ಸೊ ನಾವು ಮೇಲಕ್ಕೆ ಎತ್ತಿ ಆಡಿಸಿದಾಗ ಈ ಥರ ನೊರೆ ಬರುವ ರೀತಿ ಇರಬೇಕು. ಅನಂತರ ಒಂದು ಕಾವಲಿಗೆ
ನಾನಿಲ್ಲಿ ಒಂದು ಅರ್ಧ ಈರುಳ್ಳಿನ ಆಯಿಲ್ ಹಾಕಲಿಕ್ಕೆ ಈ ರೀತಿ ಬಳಸ್ಕೊತಾ ಇದ್ದೇನೆ.
ಈರುಳ್ಳಿ ಇಲ್ಲ ಅಂದರೆ ಬಾಳೆ ದಿಂಡಲ್ಲಿ ಮಾಡೋದ್ರಿಂದ ಅದ್ರ ಫ್ಲೇವರ್ ಚೆನ್ನಾಗಿರುತ್ತೆ ಮತ್ತು ಘಮ ಘಮ ಅಂತಲೂ ಇರುತ್ತೆ. ಸೊ ಅದಕ್ಕಾಗಿ ನಾನು ಈ ರೀತಿ ಮಾಡ್ತಾಯಿದ್ದೇನೆ. ತೆಳ್ಳಗೆ ಈಗ ಅದನ್ನ ದೋಸೆನ ಸೈಡಲ್ಲೆಲ್ಲೆಲ್ಲ ಗ್ಯಾಪ್ ಇದೆ ಅಲ್ಲೆಲ್ಲ ಹಾಕ್ಕೊಂಡು ಜಸ್ಟ್ ಹಾಗೆ ಆಡಿಸ್ಕೋಬೇಕು. ಎಸ್, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ರೌಂಡಾಗಿ. ನನಗೆ ಫಸ್ಟ್ ಇದನ್ನ ಮಾಡಲಿಕ್ಕೆ ಬರ್ತಾ ಇರಲಿಲ್ಲ, ತುಂಬಾ ಕಿತ್ತೋಗ್ತಿತ್ತು. ನಾನು ಆವಾಗ ಜಸ್ಟ್ ಕಾಯಿನ ಯಾವಾಗ ಆ್ಯಡ್ ಮಾಡಿದೆ ಆವಾಗಿಂದ ಈ ರೀತಿ ಬರುತ್ತೆ. ಫಸ್ಟು ನನಗೆ ತೆಂಗಿನಕಾಯಿನ ಆ್ಯಡೇ ಮಾಡ್ತಿರ್ಲಿಲ್ಲ. ತೆಂಗಿನಕಾಯಿ ಆ್ಯಡ್ ಮಾಡದೆ ಕೂಡ ಮಾಡ್ತಾರೆ, ಚೆನ್ನಾಗಿರುತ್ತೆ. ಯಾರಾದರೂ ಫಸ್ಟ್ ಟೈಮು ಟ್ರೈ ಮಾಡೋರಿದ್ದರೆ ಈ ರೀತಿ ಮಾಡಿ ಚೆನ್ನಾಗಿ ಬರುತ್ತೆ. ತೆಂಗಿನಕಾಯಿ ಆ್ಯಡ್ ಮಾಡೋದ್ರಿಂದ ಇನ್ನೂ ಕೂಡ ಸಖತ್ತಾಗಿರುತ್ತೆ ನೀರು ದೋಸೆ ತಿನ್ನಲಿಕ್ಕೆ. ಹಾಗೆ ನೀರು ದೋಸೆ ಮಾಡಿದ ತಕ್ಷಣ ಫೋಲ್ಡ್ ಮಾಡಿ ನಾವು ಹಾಟ್ ಬಾಕ್ಸಲ್ಲಿ ಇಡ್ಲಿ ಇಡಬಾರ್ದು, ಏಕೆಂದರೆ ಅದು ಅಂಟಂಟು ರೀತಿ ಆಗುತ್ತೆ. ನಾವು ಯಾವಾಗಲೂ ನೀರು ದೋಸೆನ ಹಂಚಿಂದ ತೆಗೆದು ಒಂದು ಪ್ಲೇಟಲ್ಲಿ ಹಾಕಬೇಕು. ಪ್ಲೇಟಲ್ಲಿ ಹಾಕಿ ಒನ್ ಟೂ ಮಿನಿಟ್ಸ್ ಇಲ್ಲಾಂದ್ರೆ ಒನ್ ಮಿನಿಟ್ ಬಿಟ್ಟು ಆನಂತರ ಹೀಗೆ ಫೋಲ್ಡ್ ಮಾಡಿ ಅದನ್ನ ಹಾಟ್ ಬಾಕ್ಸಲ್ಲಿ ಹಾಕ್ಬೇಕು. ಹಾಕ್ಬೇಕು ಫ್ರೆಂಡ್ಸ್, ರುಚಿಯಾದ ನೀರು ದೋಸೆ ಕೂಡ ರೆಡಿಯಾಗಿದೆ. ನಾನಂತೂ ಇವತ್ತು ಬ್ರೇಕ್ಫಾಸ್ಟ್ ಅಂತೂ ಚೆನ್ನಾಗಿ ಎಂಜಾಯ್ ಮಾಡಿದೆ. ನಿಮಗೂ ಕೂಡ ಈ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನೀವು ಮಾಡಿ ತಿನ್ನಿ ಹೇಗಿತ್ತು ಅಂತ ನನಗೂ ಕೂಡ ತಿಳಿಸಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Be happy no B P ಅಂತ ಹೇಳ್ತಾ ಈ ವ್ಲಾಗ್ಸ್ನ ಎಂಡ್ ಮಾಡ್ತಾ ಇದ್ದೇನೆ. Thank you for watching. Take care. Bye bye.